ಸಮರ್ಪಯಾಮಿ ಅರ್ಘ್ಯಂ ಸಮರ್ಪಯಾಮಿ ಆಚಮನೀಯಂ ಸ್ನಾಯಾರ್ಧೆ.
ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದ ಸಾಮಾನ್ಯ ಬಯಕೆ ಅಥವಾ ಕನಸುಗಳಲ್ಲಿ ಒಂದು ನಾನು ಒಂದು ಸೈಟ್ ತಗೋಬೇಕು, ಮನೆ ಕಟ್ಟಿಸ್ಬೇಕು ಅನ್ನೋದಾಗಿರುತ್ತೆ ಅಲ್ವಾ? ಹಾಗಾದರೆ ನಿಮ್ಮದು ಈ ರೀತಿ ಕನಸಿದ್ಯಾ? ನೀವೊಮ್ಮೆ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಪ್ರಸಿದ್ಧ ಕ್ಷೇತ್ರವಾದ ಶ್ರೀ ಭೂವರಾಹ ಸ್ವಾಮಿ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಸೈಟು ಖರೀದಿಸಲು, ಮನೆ ಕಟ್ಟಲು, ನಿಮ್ಮ ಯಾವುದೇ ಭೂ ವಿವಾದಗಳಿಗೆ ಪರಿಹಾರ ಮತ್ತು ರಾಹುದೋಷ ನಿವಾರಣೆಗೆ ಶ್ರೇಷ್ಠವಾದ ಪರಿಹಾರ ಸಿಗುತ್ತೆ ಫ್ರೆಂಡ್ಸ್. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈ ದೇವಸ್ಥಾನ ಬೆಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್ ಹಾಗೂ ಮೈಸೂರಿನಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ ಸುಮಾರು ಎರಡೂವರೆ ವರ್ಷಗಳ ಇತಿಹಾಸವಿದ್ದು, ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸೀನವಾಗಿರುವುದು ಇಲ್ಲಿನ ವಿಶೇಷವಾಗಿದೆ ಫ್ರೆಂಡ್ಸ್. ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹಸ್ವಾಮಿಯು ಹಿರಣ್ಯಾಕ್ಷನಿಂದ ಭೂದೇವಿಯನ್ನ ಸಂರಕ್ಷಿಸಿ ಅಭಯ ನೀಡಿ ನೆಲೆ ನಿಂತ ಪುಣ್ಯಕ್ಷೇತ್ರ ಇದಾಗಿದೆ. ಮೊದಲು ಗೌತಮ ಮಹರ್ಷಿಗಳು ಶುದ್ಧ ಸಾಲಿಗ್ರಾಮದ ಏಕಶಿಲೆಯಲ್ಲಿ ಕೆತ್ತಿದ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ದರು ಎಂದು ಕೂಡ ಹೇಳಲಾಗಿದೆ ಫ್ರೆಂಡ್ಸ್. ಕಾಲಾನಂತರ ಇದು ಭೂಮಿ ಅಡಿಯಲ್ಲಿ ಹುದುಗಿ ಹೋಗಿತ್ತು, ಸಿಲುಕು ಹೋಗಿತ್ತು ಎಂದು ಹೇಳಲಾಗಿದೆ. ಹದಿಮೂರನೇ ಶತಮಾನದಲ್ಲಿದ್ದ ಹೊಯ್ಸಳರ ಅರಸ ವೀರಬಲ್ಲಾಳರಾಯ ಬೇಟೆಗೆಂದು ಬಂದಾಗ ಕಾಡಿನಲ್ಲಿ ತಪ್ಪಿಸಿಕೊಳ್ಳುತ್ತಾ ಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಆತ ಒಂದು ವಿಶೇಷ ದೃಶ್ಯವನ್ನ ನೋಡ್ತಾನೆ. ಅದೇನೆಂದ್ರೆ, ನಾಯಿಯೊಂದು ಮೊಲವನ್ನ ಅಟ್ಟಿಸಿಕೊಂಡು ಹೋಗುತ್ತದೆ. ಅದು ಓಡಿ ಓಡಿ ನಂತರ ಒಂದು ನಿರ್ದಿಷ್ಟ ಜಾಗದಲ್ಲಿ ನಿಲ್ಲುತ್ತದೆ. ನಂತರ ಅಲ್ಲಿಂದ ಮೊಲ ನಾಯಿಯನ್ನ ಅಟ್ಟಿಸಿಕೊಂಡು ಹೋಗುತ್ತದೆ. ಈ ಸನ್ನಿವೇಶವನ್ನ ಕಂಡ ಅರಸ ಆಶ್ಚರ್ಯಗೊಂಡು ಆ ಸ್ಥಳದಲ್ಲಿ ಏನೋ ವಿಶೇಷತೆ ಇದೆ ಎಂದು ಭಾವಿಸಿ ಆ ಸ್ಥಳವನ್ನ ಶೋಧಿಸುತ್ತಾನೆ. ಆ ಸ್ಥಳವನ್ನ ಶೋಧಿಸಿದಾಗ ಅಲ್ಲಿ ಭೂವರಾಹ ಸ್ವಾಮಿಯ ವಿಗ್ರಹ ಗೋಚರಿಸುತ್ತದೆ ಫ್ರೆಂಡ್ಸ್. ಅನಂತರ ವೀರಬಲ್ಲಾಳರಾಯನು ಸ್ವಾಮಿಯನ್ನ ಪುನರ್ ಪ್ರತಿಷ್ಠಾಪಿಸಿ ದೇವಸ್ಥಾನವನ್ನ ಕಟ್ಟಿಸುತ್ತಾನೆ ಎಂಬುದು ಪ್ರತೀತಿ ಫ್ರೆಂಡ್ಸ್. ಸ್ವಂತ ಮನೆ ಕಟ್ಟುವ ಆಸೆ ಇರುವವರು, ತಮ್ಮ ಭೂ ವ್ಯಾಜ್ಯಗಳಿಗೆ ಪರಿಹಾರ ಬಯಸುವವರು, ಸ್ವಂತ ಸೈಟನ್ನು ಖರೀದಿ ಮಾಡಬೇಕು ಅಂತ ಅಂತನ್ನೋರು ಇಲ್ಲಿ ಎರಡು ಇಟ್ಟಿಗೆ ಮತ್ತು ದೇವಸ್ಥಾನದ ಬಲಭಾಗಕ್ಕೆ ಸಿಗುವ ಮಣ್ಣನ್ನು ತೆಗೆದುಕೊಂಡು ಅರ್ಚಕರಿಂದ ಪೂಜೆ ಮಾಡಿಸಿಕೊಂಡು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿದರೆ ಇಷ್ಟಾರ್ಥಗಳು ಬಹುಬೇಗನೆ ಈಡೇರುತ್ತವೆ ಎಂಬ ಪ್ರತೀತಿ ಇಲ್ಲಿದೆ ಫ್ರೆಂಡ್ಸ್.
ಹಾಗಾಗಿ ಪ್ರತಿದಿನ ಈ ದೇವಸ್ಥಾನವು ಭಕ್ತಾದಿಗಳಿಂದ ತುಂಬಿ ತುಳುಕುತ್ತಿರುತ್ತದೆ. ಕರ್ನಾಟಕ ರಾಜ್ಯವಲ್ಲದೆ ನೆರೆ ರಾಜ್ಯಗಳಾದ ತಮಿಳುನಾಡು, ಆಂಧ್ರ, ಕೇರಳ ಭಾಗದಿಂದಲೂ ಕೂಡ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಾರೆ ಫ್ರೆಂಡ್ಸ್. ರೇವತಿ ನಕ್ಷತ್ರದ ದಿನ ಮತ್ತು ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆ ಇರುತ್ತದೆ. ಶನಿವಾರ ಮತ್ತು ಭಾನುವಾರ ಅತಿ ಹೆಚ್ಚು ಭಕ್ತಾದಿಗಳು ಇಲ್ಲಿಗೆ ಬರುತ್ತಾರೆ ಫ್ರೆಂಡ್ಸ್. ಪೂಜೆಯ ನಂತರ ಹನ್ನೊಂದು ಪ್ರದಕ್ಷಿಣೆಯನ್ನ ಮಾಡಬೇಕು. ಮೊದಲು ನಾವು ಏನು ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿ ಭೂವರಾಹ ಸ್ವಾಮಿಯ ಒಂದು ದರ್ಶನ ಆದ ನಂತರ ಅಲ್ಲೇ ಬಲ ದೇವಸ್ಥಾನದ ಬಲಬದಿಯಲ್ಲಿ ಸಿಗುವಂತಹ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಹಾಗೆ ಇಟ್ಟಿಗೆ ಪೂಜೆಯನ್ನು ನಾವು ಮಾಡಿಸೋದಾದರೆ ಎರಡು ಇಟ್ಟಿಗೆಯನ್ನು ನಾವೇನು ದೇವಸ್ಥಾನದ ಎಂಟ್ರೆನ್ಸ್ ಬರ್ತೀವಲ್ಲ, ಸೊ ಅಲ್ಲಿಂದನೇ ನಾವು ಎರಡು ಇಟ್ಟಿಗೆಯನ್ನು ತಗೊಂಡು ಬಂದು ಪೂಜೆಯನ್ನು ಮಾಡಿಸ್ಬೇಕು. ಅದಕ್ಕಿಂತ ಮೊದಲು ನಾವು ದೇವಸ್ಥಾನವನ್ನು ಹನ್ನೊಂದು ಪ್ರದಕ್ಷಿಣೆ ಬರಬೇಕು. ಹನ್ನೊಂದು ಪ್ರದಕ್ಷಿಣೆಯನ್ನು ಬಂದ ನಂತರ ಆ ಮಣ್ಣು ಮತ್ತು ಇಟ್ಟಿಗೆಯನ್ನು ನಾವು ಅರ್ಚಕರ ಬಳಿ ಕೊಟ್ಟು ಪೂಜೆಯನ್ನು ಮಾಡಿಸ್ಬೇಕು ಫ್ರೆಂಡ್ಸ್. ಹಾಗೆಯೇ ಇಟ್ಟಿಗೆ ಮತ್ತು ಮಣ್ಣಿನ ಪೂಜೆಗೆ ಟಿಕೆಟನ್ನು ನಾವು ತಗೋಬೇಕು ಫ್ರೆಂಡ್ಸ್. ಅಲ್ಲಿ ಕೌಂಟರ್ ಇರುತ್ತೆ, ಎರಡು ನೂರು ರೂಪಾಯಿ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನಾವು ರಶೀದಿಯನ್ನು ಪಡಿಬೇಕಾಗತ್ತೆ ಫ್ರೆಂಡ್ಸ್. ಹಾಗಿದ್ರೆ ಪೂಜೆ ಮಾಡಿಸಿಕೊಂಡಂಥ ಈ ಮಣ್ಣು ಮತ್ತು ಇಟ್ಟಿಗೆಯನ್ನು ಹೇಗೆ ನಾವು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತಂದರೆ, ಏನು ಮಣ್ಣನ್ನು ನಾವು ಪೂಜೆ ಮಾಡಿಸ್ಕೊಂಡು ತಂದಿರ್ತೀವಲ್ಲ, ಅದನ್ನು ಮನೆಯಲ್ಲಿ ಒಂದು ಬಿಳಿ ಬಟ್ಟೆಗೆ ಅರಿಶಿಣವನ್ನು ಸೋಕಿಸಿ ಅರಿಶಿಣದ ಬಟ್ಟೆ ಮಾಡಬೇಕು. ಹಳದಿ ಕಲರ್ ಬಟ್ಟೆ ಏನಾಗುತ್ತಲ್ಲ, ಆ ಒಂದು ಬಟ್ಟೆಯಲ್ಲಿ ಪೂಜೆ ಮಾಡಿಸಿ ತಂದಂತಹ ಮಣ್ಣನ್ನು ಕಟ್ಟಿ ಪ್ರತಿನಿತ್ಯ ಪೂಜೆ ಮಾಡಬೇಕು ಫ್ರೆಂಡ್ಸ್. ಮತ್ತು ಇಟ್ಟಿಗೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತಂತಂದರೆ, ದೇವಸ್ಥಾನದಲ್ಲಿ ಎರಡು ಇಟ್ಟಿಗೆಗಳನ್ನು ನಮಗೆ ತಗೊಳಕ್ಕೆ ಹೇಳ್ತಾರೆ. ಸೊ ಅದನ್ನು ಅವರು ಪೂಜೆ ಮಾಡಿ ಕೊಡ್ತಾರೆ. ಒಂದು ಇಟ್ಟಿಗೆಯನ್ನು ನಾವು ಮನೆಗೆ ತಗೊಂಡು ಹೋಗಬೇಕು, ಮತ್ತೆ ಒಂದು ಇಟ್ಟಿಗೆಯನ್ನು ದೇವಸ್ಥಾನದ ಮುಂಭಾಗದಲ್ಲಿ ಏನು ಕಾಣಿಸ್ತಾ ಇರುತ್ತೆ, ಅಲ್ಲಿ ಎಲ್ಲರೂ ಕೂಡ ಇಟ್ಟಿಗೆಗಳನ್ನು ಇಟ್ಟಿರ್ತಾರೆ. ಸೊ ಒಂದು ಇಟ್ಟಿಗೆನ ನಾವು ದೇವಸ್ಥಾನದ ಮುಂಭಾಗಕ್ಕೆ ಇಟ್ಟು ಪೂಜೆ ಮಾಡಿ, ಇನ್ನೂ ಒಂದು ಇಟ್ಟಿಗೆನ ನಮ್ಮ ಮನೆಗೆ ತಗೊಂಡು ಬಂದು ನಾವು ಅದನ್ನು ಪೂಜೆ ಮಾಡಬೇಕು ಫ್ರೆಂಡ್ಸ್. ಆ ಇಟ್ಟಿಗೆಯನ್ನು ನಂತರ ಏನು ಮಾಡಬೇಕು ಅಂತಂದರೆ, ಮನೆ ಕಟ್ಟಲಿಕ್ಕೆ ಏನು ನಾವು ಶುರು ಮಾಡ್ತೀವಲ್ಲ, ಆವಾಗ ಈಶಾನ್ಯ ಭಾಗದಿಂದ ನಾವು ಗೋಡೆಯನ್ನು ಸ್ಟಾರ್ಟ್ ಮಾಡಬೇಕಂತೆ ಫ್ರೆಂಡ್ಸ್. ಆ ಈಶಾನ್ಯ ಭಾಗದ ಗೋಡೆಗೆ ಏನು ನಾವು ಇಟ್ಟಿಗೆಗಳನ್ನು ಯೂಸ್ ಮಾಡ್ತೀವಲ್ಲ, ಆ ಇಟ್ಟಿಗೆಯಲ್ಲಿ ದೇವಸ್ಥಾನದಿಂದ ಪೂಜೆ ಮಾಡಿ ತಂದಂಥ ಇಟ್ಟಿಗೆಯನ್ನು ನಾವು ಅಲ್ಲಿಗೆ ಉಪಯೋಗ ಮಾಡ್ಕೋಬಹುದು. ಇಟ್ಟಿಗೆ ಪೂಜೆ ಮಾಡಿ ಮನೆಯಲ್ಲಿ ಪೂಜೆ ಮಾಡಿರುವಂಥ ಇಟ್ಟಿಗೆಯನ್ನು ಆ ಒಂದು ಗೋಡೆಗೆ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಈ ಮಣ್ಣನ್ನು ನಾವು ಕಟ್ಟಿ ಪೂಜೆ ಮಾಡ್ತಾ ಇರ್ತೀವಲ್ಲ, ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿದಂತಹ ಮಣ್ಣನ್ನು ನಮ್ಮ ಹರಕೆ ಫಲಿಸಿದ ನಂತರ ತುಳಸಿ ಗಿಡಕ್ಕೆ ಹಾಕಬಹುದು ಫ್ರೆಂಡ್ಸ್. ಯಾರು ಓಡಾಡ್ದಿರುವಂಥ ಜಾಗಕ್ಕೆ ಯಾವುದೇ ಗಿಡಕ್ಕೆ ತುಳಸಿ ಗಿಡಕ್ಕೆ ಹಾಕಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ತುಳಸಿ ಗಿಡಕ್ಕೆ ಹಾಕಿ ಪ್ರತಿನಿತ್ಯ ಪೂಜೆ ಮಾಡಬಹುದು ಫ್ರೆಂಡ್ಸ್. ಇನ್ನು ದೇವಸ್ಥಾನದ ಪೂಜಾ ವೇಳೆ ಮತ್ತು ಯಾವ ಟೈಮಿಗೆ ದೇವಸ್ಥಾನ ಓಪನ್ ಆಗಿರುತ್ತೆ ಅನ್ನೋದನ್ನು ನೋಡೋದಾದರೆ ಅದರ ಟೈಮಿಂಗ್ಸ್ ಕೂಡ ನಾನು ಇವಾಗ ಹೇಳ್ತಾ ಇದ್ದೀನಿ.
ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ದೇವಸ್ಥಾನ ಓಪನ್ ಇರುತ್ತೆ. ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಸಂಜೆ ಏಳರವರೆಗೆ ದೇವಸ್ಥಾನ ಓಪನ್ ಆಗಿರುತ್ತೆ ಫ್ರೆಂಡ್ಸ್. ಆದರೆ ಬನುವ ಭಾನುವಾರ ಜನಸಂದಣಿ ಜಾಸ್ತಿ ಇರೋದ್ರಿಂದ ಮಧ್ಯಾಹ್ನ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಇನ್ನು ದಾಸೋಹದ ವ್ಯವಸ್ಥೆ ನೋಡೋದಾದರೆ ಇಲ್ಲಿ ಬರುವ ಭಕ್ತಾದಿಗಳಿಗೆ ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಏಳು ಮೂವತ್ತರವರೆಗೂ ಕೂಡ ಅನ್ನ ದಾಸೋಹ ತೆರೆದಿರುತ್ತೆ ಫ್ರೆಂಡ್ಸ್. ಹಾಗೆ ನಾವು ದೇವಸ್ಥಾನದ ಸುತ್ತಮುತ್ತ ಗಮನಿಸಿದಾಗ ಅಲ್ಲಿ ಬರೋ ಭಕ್ತಾದಿಗಳೆಲ್ಲರೂ ಕೂಡ ಚಿಕ್ಕ ಚಿಕ್ಕ ಕಲ್ಲುಗಳಿಂದ ಮನೆಯನ್ನ ಕಟ್ಟಿರ್ತಾರೆ ಫ್ರೆಂಡ್ಸ್. ಅಂದ್ರೆ ಇಲ್ಲಿ ಬಂದು ನಾವು ಈ ರೀತಿ ಮನೆಗಳನ್ನ ಕಟ್ಟೋದ್ರಿಂದ, ಕಲ್ಲಿನ ಮೇಲೆ ಕಲ್ಲು ಜೋಡಿಸಿ ಮನೆ ರೀತಿಯಲ್ಲಿ ಕಟ್ಟಿರ್ತಾರಲ್ವ, ಈ ರೀತಿ ಕಟ್ಟೋದ್ರಿಂದ ನಮ್ಮ ಮನೆ ಕಟ್ಟುವಂತಹ ಒಂದು ಬಯಕೆ ಬೇಗನೆ ಆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋದು ಇಲ್ಲಿ ಬರೋ ಭಕ್ತರ ನಂಬಿಕೆ ಫ್ರೆಂಡ್ಸ್. ಹಾಗಾಗಿ ನಾವು ಎಲ್ಲ ನೋಡಿದ್ರು ಕೂಡ ಚಿಕ್ಕ ಚಿಕ್ಕ ಮನೆಗಳನ್ನ ಕಟ್ಟಿರ್ತಾರೆ ಈ ದೇವಸ್ಥಾನದ ಸುತ್ತಮುತ್ತ. ಇನ್ನು ಈ ದೇವಸ್ಥಾನ ಹೇಮಾವತಿ ನದಿ ತೀರದಲ್ಲಿನ ಪುಣ್ಯಕ್ಷೇತ್ರ. ಇದು ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳ ಸಂಗಮವಾಗಿದೆ ಫ್ರೆಂಡ್ಸ್. ಭಾನುವಾರ ಮತ್ತೆ ಇತರೆ ರಜಾ ದಿನಗಳಲ್ಲಿ ಅಪಾರ ಪ್ರಮಾಣದ ಭಕ್ತಾದಿಗಳು ವಿವಿಧ ಕಡೆಯಿಂದ ಇಲ್ಲಿಗೆ ಆಗಮಿಸುತ್ತಾರೆ ಫ್ರೆಂಡ್ಸ್. ಮಣ್ಣು ಮತ್ತು ಇಟ್ಟಿಗೆಯನ್ನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅರ್ಚಕರು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ನೀವೇನ್ ಸಂಕಲ್ಪ ಮಾಡ್ಕೊಂಡಿದ್ದೀರಾ, ನಿಮ್ಮ ಎಲ್ಲಾ ಕೋರಿಕೆಗಳು ನೆರವೇರವರೆಗೂ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ. ನಿಮ್ಮ ಕೋರಿಕೆ ಎಲ್ಲ ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ದೇವರಿಗೆ ಹರಕೆ ಕಾಣಿಕೆಯನ್ನ ಸಲ್ಲಿಸಿ ಇಲ್ಲಿಂದ ಮನೆಗೆ ಹೋಗಿ ಕೊನೆಯದಾಗಿ ಒಂದು ಲಾಸ್ಟ್ ಪೂಜೆ ಮಾಡಿ ಮಣ್ಣನ್ನ ತುಳಸಿ ಕಟ್ಟೆಗೆ ವಿಸರ್ಜನೆ ಮಾಡಬೇಕು, ಬೇರೆ ಎಲ್ಲೂ ಹಾಕಬಾರ್ದು. ಇಟ್ಟಿಗೆ ತಂದಿರೋರು ಒಂದು ಇಟ್ಟಿಗೆನ ನಮ್ಮ ದೇವಸ್ಥಾನಕ್ಕೆ ಇಲ್ಲೇ ಇಡಿ, ಮುಂದ್ಗಡೆ ಇನ್ನೊಂದು ಇಟ್ಟಿಗೆ ತಗೊಂಡು ಹೋಗಿ ನಿಮ್ಮ ಮನೆ ಕಟ್ಟಿಸುವಾಗ ಈಶಾನ್ಯ ಮೂಲೆ ಅಥವಾ ದೇವ ಮೂಲೆಯ ಗೋಡೆಗೆ ಸ್ಟಾರ್ಟ್ ಮಾಡಿ ಕಟ್ಟಿಸ್ಕೊಳ್ಳಿ. ಹನ್ನೊಂದು ಪ್ರದಕ್ಷಿಣೆ ಯಾರು ಮಾಡಿಲ್ಲ ದರ್ಶನ ಮಾಡಿಕೊಂಡು ಹನ್ನೊಂದು ಪ್ರದಕ್ಷಿಣೆ ಕಂಪ್ಲೀಟ್ ಮಾಡಿ ಶ್ರೀನಿವಾಸ ದೇವರ ದರ್ಶನ ಮಾಡಿ ದಾಸೋಹಕ್ಕೆ ಪ್ರಸಾದಕ್ಕೆ ಹೋಗಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಭೂವರಾಹ ಸ್ವಾಮಿ ಕಲ್ಲಹಳ್ಳಿ, ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಒಂದು ಸುಪ್ರಸಿದ್ಧ ಶಕ್ತಿಶಾಲಿ ಕ್ಷೇತ್ರ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇಂಥ ಒಂದು ಯೂಸ್ಫುಲ್ ಮಾಹಿತಿಯನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪ್ ಜೊತೆಗೆ ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ಮಾಹಿತಿ ತಲುಪಲಿ. ಹೀಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ friends, thank you so much for watching.